ಯಾವುದೋ ಸಾಮಾನ್ಯ ವ್ಯಕ್ತಿಯ ಕೈನಲ್ಲಿ ಏನಾದರೂ ಕೊಲೆ ಆಗಿದ್ರೆ ಬೀದಿ ಎಣ ಆಗ್ತಾ ಇದ್ದ. ವಿಚಿತ್ರವಾಗಿ ಹತ್ಯೆ ಆದಂತಹ ಬಾಡಿಗಳ ಎದೆಯ ಮೇಲೆ ಕರ್ಪೂರ ಹಚ್ಚಿದ್ದೀನಿ. ಸಾಮಾನ್ಯ ಸಾವುಗಳಲ್ಲಿ Renukaswamy ಒಂದು ಸಾವು. ಇಷ್ಟು ವಿಜೃಂಭಿಸಿದ್ಯಾರು? ಇದನ್ನ ವ್ಯಾಪಾರೀಕರಣ ಮಾಡ್ಕೊಂಡಿದ್ಯಾರು? ತಲೆಯಲ್ಲಿ ಮೂರು ಕೂದಲಿಲ್ಲದೆ ಹೋದ್ರು ಭಾರಿ ವಿಚಾರ ತಿಳ್ಕೊಂಡಿದ್ದಾನೆ ಅಂತ ತಿಳ್ಕೊಬೇಕು ನೀವು. ಮಾಧ್ಯಮದವರು ನೀವು, ನಿಮಗೆ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ, ನೆಗೆಟಿವ್ ಹೊಡಿತೀವಿ ಗೊತ್ತಾ. ಕಲಾವಿದನಾಗಿ ಹೇಳಬೇಕು ಅಂದ್ರೆ ಪರವಾಗಿ ಮಾತಾಡ್ತಾ ಇದ್ದೀನಿ. ತಪ್ಪಾಗಿದೆ, ಆಗಿದೆ. ಪೊಲೀಸ್ನವರಿಗೆ ಗೊತ್ತಿಲ್ಲದಂಥ ಮಾಹಿತಿಗಳು ಸಹ ಮಾಧ್ಯಮಕ್ಕೆ ಗೊತ್ತಾಗ್ತಾ ಇದೆ ಅನ್ನುವಷ್ಟು ಮಟ್ಟಕ್ಕೆ ಮಾಧ್ಯಮ ಬೆಳೆದಿದೆ. ಪೊಲೀಸ್ನವ್ರು ಏನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ನಮ್ಮ ಆರಕ್ಷಕ ಸಿಬ್ಬಂದಿ ವರ್ಗ ಅಥವಾ ಹೋಮ್ ಮಿನಿಸ್ಟ್ರು, ಸರ್ಕಾರ, ಅದಕ್ಕೆ ಮೀರಿ ಬೆಳೆದು ನಿಂತದ್ದು ನಮ್ಮ ಕರ್ನಾಟಕ ರಾಜ್ಯದ ಮಾಧ್ಯಮ ವರ್ಗ. ಎಷ್ಟು ಇನ್ವೆಸ್ಟಿಗೇಷನ್ ಅಂತಂದ್ರೆ ಪೊಲೀಸ್ ಕಮಿಷನರು ಹೇಳ್ತಾ ಇದ್ರು, ನಮಗಿಂತಲೂ ಚೆನ್ನಾಗಿ ನೀವೇ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ದೀರಿ ಅಂತ. ಅಂದಾಗ ನೀವು ನನ್ನನ್ನು ಕೇಳಿದ್ರಲ್ಲ, ಏನು ಹೇಳ್ತೀರಿ ಕೇಸ್ ಬಗ್ಗೆ ಅಂತ, ಅದನ್ನು ನೀವು ಹೇಳಬೇಕು ಕೇಸ್ ಬಗ್ಗೆ ಏನು ಅಂತ. ಇದು ಕೇಸ್ ಬಗ್ಗೆ ಮಾತಾಡುವಂಥದ್ದು ಅಥವಾ ಇನ್ನೊಂದು ಬಗ್ಗೆ ಮಾತಾಡುವಂಥದ್ದು, ವ್ಯಕ್ತಿ ಬಗ್ಗೆ ಮಾತಾಡುವಂಥದ್ದು, ನಾವೆಲ್ಲ ಸಣ್ಣವರಾಗೋಗ್ಬಿಡ್ತೀವಿ. ಇಡೀ ರಾಜ್ಯ ಒಂದು ಬೆಚ್ಚಿ ಬೀಳುವಂತಹ ಪರಿಸ್ಥಿತಿ ಈ ಈ ಘಟನೆ. ಇಲ್ಲಿ Darshan ಅವರು ಒಂದು ಪಾತ್ರ, ಆ ತೀರ್ಕೊಂಡಂತ ರೇಣುಕಾಸ್ವಾಮಿದು ಒಂದು ಪಾತ್ರ. ಇದು ಇಬ್ಬರಲ್ಲಿ ಮನಸ್ಸಿನಲ್ಲಾದಂಥ ಗೊಂದಲ. ಕಾನೂನಿದೆ, ಕಾನೂನು ಕೈಗೆತ್ಕೋಬಾರ್ದಾಗಿತ್ತು ಅನ್ನುವಂಥ ಎಲ್ಲರ, ನಂದೊಬ್ಬಂದೇ ಅಲ್ಲ, ಎಲ್ಲರೂ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೊಡ್ಡ ಹಂತದ ವಿಮರ್ಶಕರ ವಾದ. ಅದು ನಿಜ ಸಹ. ನಮಗೆ ಅಂತ ಒಂದು ಚೌಕಟ್ಟಿದೆ, ಒಂದು ಚೌಕಟ್ಟಲ್ಲಿ ಕಾನೂನಿದೆ, ಆ ಕಾನೂನಿಗೆ ನಾವು ಅಡಿಪಾಯವಾಗಿರ್ಬೇಕು. ಕೆಲವು ಸಮಯದಲ್ಲಿ ಕಾನೂನು ಮೀರಿದಂತಹ ಕ್ರಿಯೆಗಳು ನಡೀತದೆ. ಅದನ್ನ ನಾವೇ ಅಥವಾ ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡಿರೋರು ಅದನ್ನ ಸರಿಯಾದ ರೀತಿನಲ್ಲಿ ರಾಜ್ಯ ಒಪ್ಪುವಂತ ಕೆಲಸ ಮಾಡಬೇಕು. ಇದನ್ನು ವೈಭವೀಕರಿಸಿದ್ಯಾರು? ಅಕಸ್ಮಾತ್ Renukaswamy ಯಾವುದೋ ಸಾಮಾನ್ಯ ವ್ಯಕ್ತಿಯ ಕೈನಲ್ಲಿ ಏನಾದರೂ ಕೊಲೆ ಆಗಿದ್ರೆ ಬೀದಿ ಎಣ ಆಗ್ತಾ ಇದ್ದ.
ಯಾರೂ ತೋರಿಸ್ತಾ ಇರಲಿಲ್ಲ, ರೇಣುಕಾಸ್ವಾಮಿನ ಹೀರೋ ಮಾಡ್ತಾ ಇರಲಿಲ್ಲ. ಈ ರೀತಿಯಾಗಿ ದಿನಕ್ಕೆ ಬೆಂಗಳೂರು ತುಂಬ ನೂರಾರು ಕೃತ್ಯಗಳು ನಡೆಯುತ್ತೆ. ನಾನು ನೋಡಿದ್ದೀನಿ. ನಾನು ಈ ರೇಣುಕಾಸ್ವಾಮಿ ಸೊತ್ತಿರುವುದಕ್ಕಿಂತಲೂ ವಿಚಿತ್ರವಾಗಿ ಹತ್ಯೆ ಆದಂತಹ ಬಾಡಿಗಳ ಎದೆಯ ಮೇಲೆ ಕರ್ಪೂರ ಹತ್ಸಿದ್ದೀನಿ. ಏನಾಗಿದೆ? ಎಷ್ಟು ವಿಜೃಂಭಿಸಿದ್ರಿ? ಇಲ್ಲಿ Darshan ಅನ್ನೋ ಒಂದು ಪಾತ್ರ ಇದೆ ಅನ್ನೋ ಕಾರಣಕ್ಕೆ ಈ ಒಂದು ಚಿತ್ರಣ, ರಾಜ್ಯದ ಚಿತ್ರಣ ವಿಶ್ವವ್ಯಾಪಿಸ್ತು. ಅಕಸ್ಮಾತ್ ಇಲ್ಲಿ ಆ ವ್ಯಕ್ತಿಯ ಪಾತ್ರ ಇಲ್ಲದೆ ಹೋಗಿದ್ದಿದ್ರೆ ಸಾಮಾನ್ಯವೇ, ಸಾಮಾನ್ಯ ಸಾವುಗಳಲ್ಲಿ ರೇಣುಕಾಸ್ವಾಮಿ ಒಂದು ಸಾವು. ಇಷ್ಟು ವಿಜೃಂಭಿಸಿದ್ಯಾರು? ಇದನ್ನ ವ್ಯಾಪಾರೀಕರಣ ಮಾಡಿಕೊಂಡಿದ್ಯಾರು? ಯಾಕೆ ರೂಪ ಪಡಿತು? ಯಾಕೆ ವ್ಯಾಪಾರೀಕರಣ ಆಯಿತು? ಮಾಧ್ಯಮದವರು ನೀವು, ನಿಮಗೆ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ, ನೆಗೆಟಿವ್ ಹೊಡಿತೀವಿ ಗೊತ್ತಾ? ಇದನ್ನ ಯಾರು ಹೇಳಿದ್ದು ಅಂತ ತಿಳ್ಕೊಳ್ಳಿ. ನೀವು ಎದುರುಗಡೆ ಕೂತ್ಕೊಂಡಿರೋರು, ನಿಮ್ಗಳಲ್ಲಿ, ನನಗೆ ಫೋನಲ್ಲಿ ಇದಲ್ಲ. ನಾವು ಇನ್ನೂ ಹೆಚ್ಚಿನ ಜವಾಬ್ದಾರಿಯಾಗಿ ಹೋಗ್ಬೇಕಾಗಿದೆ, ರಾಜ್ಯವನ್ನು ಪರಿಪಾಲಿಸಬೇಕಾಗಿದೆ, ಎಲ್ಲರ ಜೀವನ ಇದೆ. ತಪ್ಪಾಗಿದೆ, ಆಗತ್ತೆ, ಸಹಜ. ತಪ್ಪೆಲ್ಲರೂ ಮಾಡ್ತಾರೆ. Darshan ಅವರು ಮಾಡಿರ್ಬೋದು, ಮಾಡಿಲ್ಲ, ನನಗೆ ಗೊತ್ತಿಲ್ಲ. Darshan ಒಬ್ಬ ಕಲಾವಿದ, ನಾನೊಬ್ಬ ಕಲಾವಿದ, ಪುಟ್ಟ ಕಲಾವಿದ, ಅವ್ರು ದೊಡ್ಡ ಕಲಾವಿದ ಇರ್ಬೋದು. ಕಲಾವಿದನಾಗಿ ಹೇಳಬೇಕು ಅಂದ್ರೆ ಪರವಾಗಿ ಮಾತಾಡ್ತಾ ಇದ್ದೀನಿ. ತಪ್ಪಾಗಿದೆ, ಆಗಿದೆ. ಹಂಗನ್ಬಿಟ್ಟು ನೀವು ಹೇಳ್ತಾ ಇರುವಂತೆ ತಪ್ಪಾಗಿದೆ, ಅವನನ್ನು ನೇಣು ಹಾಕಿ, ಅವನೊಂದು ಏನು ಕಾರಣಕ್ಕಾಗಿದೆ, ಯಾವಾಗಾಗಿದೆ, ಏನಕ್ಕಾಗಿದೆ, ಎರಡೂ ಬೇಕಲ್ವ ನನಗೆ. ನನ್ಗೆ ಈ ಕಡೆಯಿಂದ ನೀವು ಯಾರು ಕೊಡ್ತಾ ಇಲ್ಲ. ಅದೇನೇನು ಹೇಳ್ತಾ ಇದ್ದೀರಾ ನೀವು ಕೂತ್ಕೊಂಡು ಏನಂತ, ಅದು ಹಂಗೆ ಮೆಸೇಜ್ ಮಾಡಿದ್ದ, ಹಿಂಗೆ ಮೆಸೇಜ್ ಮಾಡಿದ್ದ, ಇದನ್ನು ಕಳಿಸಿದ್ದ, ಆ ಫೋಟೋ ಕಳಿಸಿದ್ದ ಅಂತ. ಅದು ಎಲ್ಲೂ ಬರ್ತಾ ಇಲ್ಲ. ಎಲ್ಲೂ ನನಗೆ ಮಾಧ್ಯಮಗಳಲ್ಲಿ ಹೇಳ್ತಿದ್ದೀರಷ್ಟೇ, ಅದನ್ನು ನೋಡಿಲ್ಲ ಕಣ್ಣಾರ. ಈ ಕಡೆ ರಿಪೋರ್ಟು ಅಷ್ಟೇ. ಮಾದ್ ಆರಕ್ಷಕ ಸಿಬ್ಬಂದಿ ವರ್ಗ ಏನು ಇನ್ವೆಸ್ಟಿಗೇಷನ್ ಮಾಡಿದ್ದೆ, ಏನು ಮಾಡಿದ್ದೆ, ಏನು ಮಾಡಿದ್ದೆ, ಒಂದೆರಡು ರಿಪೋರ್ಟ್ ಬಂದಿದೆ. ಫಸ್ಟ್ ಎರಡು ರಿಪೋರ್ಟ್ನಲ್ಲಿ Darshan ಅವರು ಹೊಡೆದಿದ್ದಾರೆ ಅಂತಲೋ, ಅಥವಾ ಕೊನೆ ಮೂರನೇ ರಿಪೋರ್ಟ್ನಲ್ಲಿ ಅವ್ರು ಹೊಡೆದಿಲ್ಲ ಅಂತಲೋ ಏನೋ ಆಗ್ತಾ ಇದೆ. ಆ ಅವ್ರಿಗೇನು ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ ಅದನ್ನು ಬರೀತೀವಿ. ಇನ್ವೆಸ್ಟಿಗೇಷನ್ ಮಾಡಿದ ತಕ್ಷಣಕ್ಕೆ ಬರ್ದಿದ್ದೇ ರಿಪೋರ್ಟ್ ಆಗಲ್ಲ.
First report, second report, third report ಅಂತ ರಿಪೋರ್ಟ್ ಹೋಗ್ತಾ ಇರುತ್ತೆ. ಇನ್ಯಾವುದೋ ಸಿಗುತ್ತೆ, ಅವಾಗ ರಿಪೋರ್ಟ್ ಚೇಂಜ್ ಆಗುತ್ತೆ. ಇನ್ನೇನೋ ಅದಕ್ಕಿಂತ ದೊಡ್ಡ ಎವಿಡೆನ್ಸ್ ಸಿಗುತ್ತೆ, ಅವಾಗ ಈ ರಿಪೋರ್ಟು ಚೇಂಜ್ ಆಗುತ್ತೆ. ಇನ್ವೆಸ್ಟಿಗೇಷನ್ ಅಂತ ಮುಗಿಯೋವರೆಗೂ ಇವು ಇಟ್ಕೊಂಡ್ ಬರ್ತಿದ್ದೀರಲ್ಲ ನೀವು ಪೇಪರು, ಈ ಪೇಪರ್ಗಳು ಯಾವುದು ಅಲ್ಲ. ನಮ್ಮಲ್ಲೊಂದು ಚೌಕಟ್ಟಿದೆ. ಭಾರತ ದೇಶದ ಕಾನೂನು ವಿಶೇಷವಾದ ಕಾನೂನು, ಎಲ್ಲ ದೇಶಗಳಿಗಿಂತ ವಿಶೇಷವಾದ ಕಾನೂನು. ಇಲ್ಲಿ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ ಅಂದ್ರೆ ಅವನಿಗೆ ಶಿಕ್ಷೆಯನ್ನು ಕೊಟ್ಟು ಸರಿದಾರಿಯಲ್ಲಿ ನಡಿ ಅಂತ ಬಿಡ್ತೇವೆ. ಅದು ಯಾರು ಆಯಮ್ಮ ನೋಡೋಕ್ಕಾಗಲ್ಲ. ಅದೇನದು, ಆತನನ್ನ ಗಲ್ಲಿಗೇರಿಸಿ ಗಲ್ಲಿಗೇರಿಸಿ ಅಲ್ಲ ತೊಂಬತ್ತು ಜನನ ಏನೋ ಇದ್ದಾರೆ, Darshan ನ್ನು ಗಲ್ಲಿಗೇರಿಸಿ ಇನ್ನು ಹದಿನೆಂಟು ಜನ ಅವ್ರ್ಯಾರು ಬೇಡ. ಅದು ಏನಕ್ಕೆ ಮಾತಾಡ್ತಿದ್ದೀರಿ, ಏನಕ್ಕೆ ಇದೊಂದು ಕ್ಯಾಮ್ರಾ ಹಿಡಿತಾರೆ ನಿಮ್ಮ ಮುಂದೆ ಅಂತ ಬಂದ್ಬಿಟ್ಟ. ನಾನು ತುಂಬ ನೋಡಿದೆ ಇದನ್ನೆಲ್ಲ, ಯಾಕೋ ಇದು ಸರಿ ಕಾಣದೇ ಇರುವಂಥ ದಾರಿ ಆಗೋಗ್ಬಿಡ್ತಾ ಅಂತ. ಯಾವ ವಿಚಾರ, ಯಾವ ಮಾಧ್ಯಮ, ಯಾವ ಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಎಂತೆಂಥ ಗಣ್ಯರು ನೀವೆಲ್ಲ ಮಾತಾಡ್ತಾ ಇರೋರು ಕೂತ್ಕೊಂಡು ನಿಮ್ಮನ್ನು ನೋಡಿದ್ರೆ ಎಂಥ ದೊಡ್ಡ ಮಠದ ಅಧಿಪತಿಯು ನಿಮ್ಮ ಕೈ ಮುಗಿಬೇಕು. ಎಷ್ಟು ವಿಚಾರ ತಿಳ್ಕೊಂಡಿದ್ದಾನಪ್ಪ ಈ ವ್ಯಕ್ತಿ, ತಲೆಯಲ್ಲಿ ಮೂರು ಕೂದಲಿಲ್ಲದೆ ಹೋದ್ರು ಭಾರಿ ವಿಚಾರ ತಿಳ್ಕೊಂಡಿದ್ದಾನೆ ಅಂತ ತಿಳ್ಕೊಬೇಕು. ನಿಮ್ಮನ್ನು ಮುಗಿಬೇಕು ಕೈ.